ನಾನೇ ಕೊನೆಯದಾಗಿ ಅವರನ್ನು ಮಾತಾಡ್ತಿದ್ದೆ ರಾತ್ರಿ ಐದು ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿದೆ ಅವರ ಎರಡೂ ಹೇಳಿದ್ದೆ ನಾನು

ಮತ್ತು ತಮ್ಮ ಹೋಗಿದ್ದ ವಿಡಲಗೌಡ ಅಪ್ಪ ಅವನು ಮರೆ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದಿಲ್ಲ ಹಣ ಕೊಡ್ತಾ ಇದ್ದಾರೆ ಅದನ್ನು ಸುಮ್ಮನೆ ಕೋರ್ಟ್ ಕರ್ತಿದೆ ಅಂತ ಖರ್ಚು ಮಾಡಬೇಡ ಇದ್ದ ಮಕ್ಕಳು ಅಂತ ಹೇಳಿದ್ದಾರೆ ಅನ್ನದ ತಮ್ಮನಿಗೆ ಕೂಡ ಅದೇ ಇದೆ ಇನ್ನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆಕಡೆ ನೋಡ್ಕೊಂಡು ನೋಡಿ

ಅದು ಕೇಳ ಏನೂ ಕರೆ ಕಟ್ಟೆ ನಾವು ಪಕ್ಷ ಜವಾಬ್ದಾರಿ ತೆಗೆದುಕೊಂಡ್ರೆ ಆಗಿದ್ದಲ್ಲ ಆಯ್ತು ನಾವಂತೂ ಪಗಳ ವಾಪಸ್ ತರಬೇಕಂತ ಸಾಧ್ಯ ಆದ್ರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಏನು ಸುಪ್ರೀಂ ಕೋರ್ಟ್ ಏನಾಗಬೇಕು ಖಂಡಿತನೇ ಇರ್ತಾ ಇದ್ದೀವಿ ಸೊ ಮಿಸ್ ಆ ದಿವಸ ಮನೆಗೆ ಅದು ಮೂವತ್ತುವರೆಗೆ ಬಂದಿದ್ರು ನಾನೇ ನೋಡಿದ್ದೇನೆ ಅವರ ಪ್ರೊಪರ್ಟಿಯಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತೊಗೊಂಡು ಹೋಗಿದ್ದು ಆ ಒಂದು ನಮ್ಮ ಅಕ್ಕ ಇನ್ನೊಂದು ನಮ್ಮ ಭಾವ ಅಂತ ಮೂರನೇ ಅಕ್ಕ ಅಂತ ಆ ನಂಬರ್ ನನಗಿದ್ದಲ್ಲಿ ಯಾವಾಗ ಝಮ್ ಮಾಡೋಕ್ಕಾಗಿತ್ತು ಇದೇ ಚೀಪ್ ಕಟ್ ಮಾಡಿಟ್ಟಿದ್ದಾರೆ ನೋಡಿ ಎಷ್ಟು ಬಿಟ್ ಮಾಡ್ಕೊಂಡಿದ್ದಾರೆ ಯಾರೊಟ್ಟಿಗೆ ಹೋಗಿರ್ಬೇಕು ಎರಡು ದಿವಸ ಬರ್ಬೋದು ನೀವೇ ನಾವು ಏನು ಉಳಿಯಲಿಕ್ಕೆ ಹೋಗ್ಬೇಡಿ ಅನ್ನೋ ಮಾತನ್ನು ಇಲ್ಲಿ ದನಿಗಳಿದ್ದ ಬಾಯಲ್ಲಿ